ನಮ್ಮ ಪಕ್ಕದ ರಾಷ್ಟ್ರದಲ್ಲಿ ಆಗ್ತಾ ಇರುವ ಬೆಳವಣಿಗೆಯನ್ನು ಗಮನಿಸಿದ್ದೀರಾ? ಭಾರತಕ್ಕೆ ಮೇಲಿಂದ ಮೇಲೆ ಪಾಕಿಸ್ತಾನ ಥ್ರೆಟ್ ಕೊಡ್ತಾ ಇದೆ. ಸ್ವಾತಂತ್ರ್ಯ ನಂತರ ಇದೇ ಮೊದಲ ಬಾರಿ ಪಾಕಿಸ್ತಾನ ಭಾರತದ ಎದುರು ಎದೆ ಸೆಟೆದು ನಿಂತಿದೆ. ಮೊನ್ನೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್, ನಿನ್ನೆ ಪಾಕಿಸ್ತಾನದ ಪ್ರಭಾವಿ ರಾಜಕಾರಣಿ ಬಿಲಾವಲ್ ಭುಟ್ಟೋ, ಇವತ್ತು ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಎಲ್ಲರೂ ಭಾರತಕ್ಕೆ ಮೇಲಿಂದ ಮೇಲೆ ಥ್ರೆಟ್ ಕೊಡ್ತಾ ಇದ್ದಾರೆ. ಏನ್ ಕಾರಣ? ಭಾರತ ದುರ್ಬಲವಾಯ್ತಾ? ವಿದೇಶಾಂಗ ನೀತಿಯಲ್ಲಿ ಭಾರತ ವಿಫಲವಾಗಿದೆಯಾ? ಭಾರತವನ್ನ ಒಂಟಿ ಮಾಡುವ ತಂತ್ರ ನಡೀತಾ ಇದೆಯಾ? ಇದರ ಹಿಂದೆ ಯಾರಿದ್ದಾರೆ? ಪ್ರಧಾನಿ ನರೇಂದ್ರ modi ಕಾರ್ಯತಂತ್ರ ಕೈಕೊಡ್ತಾ ಇದೆಯಾ? ಎಲ್ಲದರ ಬಗ್ಗೆ ಮಾತಾಡ್ತೇನೆ. ಅದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಗೆಳೆಯರು ಮತ್ತು ಕುಟುಂಬಿಕರಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಪಾಕಿಸ್ತಾನದ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯನ್ನ ಅಮೆರಿಕ ಉಗ್ರಗಾಮಿ ಸಂಘಟನೆ ಎಂದು ಘೋಷಿಸಿದೆ. ಈ ಬಲೂಚಿಸ್ತಾನ್ ಆರ್ಮಿಯು ಭಾರತಕ್ಕೆ ಆಪ್ತವಾಗಿತ್ತು. ಪಾಕಿಸ್ತಾನದಿಂದ ಪ್ರತ್ಯೇಕವಾಗುವ ಹೋರಾಟ ನಡೆಸ್ತಾ ಇತ್ತು. ಇದೀಗ ಅದನ್ನು ಟೆರರಿಸ್ಟ್ ಆರ್ಗನೈಸೇಷನ್ ಎಂದು ಅಮೆರಿಕ ಘೋಷಿಸುವ ಮೂಲಕ ಭಾರತವನ್ನು ನಿಯಂತ್ರಿಸುವ ತಂತ್ರ ಹೆಣೆದಿದೆ. ಇದಕ್ಕಿಂತ ಮೊದಲು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅವರು ಅಮೆರಿಕಕ್ಕೆ ಭೇಟಿ ಕೊಟ್ಟಿದ್ದರು. ಆಪರೇಷನ್ ಸಿಂಧೂರ್ ಬಳಿಕ ಅವರು ಅಮೆರಿಕಕ್ಕೆ ಭೇಟಿ ನೀಡ್ತಾ ಇರುವುದು ಇದು ಎರಡನೇ ಬಾರಿ. ಅವರು ಕೇವಲ ಭೇಟಿ ಕೊಟ್ಟದಷ್ಟೇ ಅಲ್ಲ, ಭಾರತದ ಮೇಲೆ ನ್ಯೂಕ್ಲಿಯರ್ ದಾಳಿ ನಡೆಸುವುದಾಗಿ ಬೆದರಿಕೆ ಹಾಕಿದರು. ಅದು ಅಮೆರಿಕದ ನೆಲದಲ್ಲಿ ನಿಂತು, ಅಮೆರಿಕದ ಫ್ಲೋರಿಡಾದಲ್ಲಿ ನಿಂತು. ಗುಜರಾತ್ನ ಜಾಮ್ನಗರದಲ್ಲಿರುವ ರಿಲಯನ್ಸ್ ಇಂಡಸ್ಟ್ರೀಸ್ನ ತೈಲ ಸಂಸ್ಕರಣಾ ಘಟಕಕ್ಕೆ ದಾಳಿ ಮಾಡುವುದಾಗಿಯೂ ಬೆದರಿಸಿದರು. ಅವರ ಮಾತಿನ ಬೆನ್ನಿಗೆ ಪಾಕಿಸ್ತಾನದ ಪ್ರಭಾವಿ ರಾಜಕಾರಣಿ ಬಿಲಾವಲ್ ಭುಟ್ಟೋ ಭಾರತಕ್ಕೆ ಇನ್ನೊಂದು ಬೆದರಿಕೆ ಹಾಕಿದರು. ಸಿಂಧೂ ನದಿ ನೀರನ್ನು ಬಿಡುಗಡೆಗೊಳಿಸದಿದ್ರೆ ಭಾರತದ ವಿರುದ್ಧ ಯುದ್ಧ ಘೋಷಿಸುವುದಾಗಿ ಹೇಳಿದರು. ಇದರ ಬಳಿಕ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಭಾರತಕ್ಕೆ ಥ್ರೆಟ್ ಕೊಟ್ಟರು, ಯುದ್ಧದ ಬೆದರಿಕೆ ಹಾಕಿದರು. ಪಾಕಿಸ್ತಾನಕ್ಕೆ ಈ ದಿಢೀರ್ ಧೈರ್ಯ ಹೇಗೆ ಬಂತು ಅನ್ನುವ ಪ್ರಶ್ನೆ ನಿಮ್ಮಲ್ಲೂ ಇರಬಹುದು. ಇದರ ಹಿಂದೆ ಆಟ ಆಡ್ತಾ ಇರೋದು ಅಮೆರಿಕದ ಅಧ್ಯಕ್ಷ ಟ್ರಂಪ್. ಅವರು ಪಾಕಿಸ್ತಾನದ ಮೂಲಕ ಭಾರತವನ್ನು ನಿಯಂತ್ರಿಸಲು ಬಹಿರಂಗವಾಗಿಯೇ ಶ್ರಮಿಸ್ತಾ ಇದ್ದಾರೆ. ಕಳೆದ ಏಪ್ರಿಲ್ನಲ್ಲಿ ಭಾರತದ ವಸ್ತುಗಳಿಗೆ 10% ಸುಂಕ ವಿಧಿಸಿದರು. ಬಳಿಕ ಈ ಸುಂಕವನ್ನು 25%ಕ್ಕೆ ಏರಿಸಿದರು. ಈಗ 50%ಕ್ಕೆ ಏರಿಸಿದ್ದಾರೆ. ಇದರಿಂದ ಗುಜರಾತ್ನ ವಜ್ರೋದ್ಯಮದಲ್ಲಿ ಬಿರುಗಾಳಿಯೇ ಎದ್ದಿದೆ. ಈಗಾಗಲೇ 1 ಲಕ್ಷಕ್ಕಿಂತಲೂ ಅಧಿಕ ಕಾರ್ಮಿಕರು ಉದ್ಯೋಗ ಕಳಕೊಂಡಿದ್ದಾರೆ. ಗುಜರಾತ್ನ ಸೌರಾಷ್ಟ್ರ ಪ್ರದೇಶದಲ್ಲಿ ವಜ್ರ ಕತ್ತರಿಸುವ ಮತ್ತು ಹೊಳಪು ನೀಡುವ ಕಾರ್ಮಿಕರ ದಂಡೇ ಇದೆ. ಸೌರಾಷ್ಟ್ರ ಅಂದರೆ ವಜ್ರೋದ್ಯಮಕ್ಕೆ ಪ್ರಸಿದ್ಧ. ಆದರೆ ಟ್ರಂಪ್ ವಿಧಿಸಿದ ಅಧಿಕ ಸುಂಕದಿಂದಾಗಿ ವಜ್ರ ವ್ಯಾಪಾರ ಸಂಪೂರ್ಣ ಕುಸಿದಿದೆ.
ಭಾರತ ತನ್ನ ವಿದೇಶಾಂಗ ನೀತಿಯಲ್ಲಿ ಸಂಪೂರ್ಣ ವಿಫಲವಾದಂತೆ ಕಾಣಿಸ್ತಾ ಇದೆ. ಸುತ್ತಮುತ್ತಲಿನ ಯಾವ ರಾಷ್ಟ್ರವೂ ಭಾರತದ ಜೊತೆಗೆ ಇವತ್ತು ಇಲ್ವೇ ಇಲ್ಲ. ಭಾರತದ ಬಗ್ಗೆ ತುಸು ಮೃದುವಾಗಿರುವ ರಾಷ್ಟ್ರ ಎಂದರೆ ದುರ್ಬಲ ಅಫಘಾನಿಸ್ತಾನ ಮಾತ್ರ. ಪಾಕಿಸ್ತಾನ, ಬಾಂಗ್ಲಾ, ಶ್ರೀಲಂಕಾ, ಮ್ಯಾನ್ಮಾರ್, ಲಕ್ಷದ್ವೀಪ, ನೇಪಾಳ ಎಲ್ಲವೂ ಚೀನಾದ ತೆಕ್ಕೆಯ ಒಳಗಿದೆ. ಇನ್ನೊಂದು ಕಡೆ ನರೇಂದ್ರ modi ಅವರು ಈ ದೇಶದ ಸ್ವಾಭಿಮಾನವನ್ನು ಟ್ರಂಪ್ಗೆ ಅಡವಿಟ್ಟಂತೆ ವರ್ತಿಸಿದ್ದಾರೆ. ಅಮೆರಿಕಕ್ಕೆ ಹೋಗಿ ಹೌಡಿ modi ಕಾರ್ಯಕ್ರಮದಲ್ಲಿ ಟ್ರಂಪ್ಗೆ ಓಟು ಕೇಳಿದ್ರು. ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ್ ಎಂದು ಘೋಷಿಸಿದರು. ಆ ಬಳಿಕ ಟ್ರಂಪ್ ಭಾರತಕ್ಕೆ ಬಂದರು. ಗುಜರಾತ್ನ ಮೊಟೇರಾ ಸ್ಟೇಡಿಯಂನಲ್ಲಿ ಭಾರಿ ಜನರನ್ನು ಸೇರಿಸಿದ modi ಅಲ್ಲೂ ಟ್ರಂಪ್ರನ್ನ ಹೊಗಳಿದ್ರು. ಈ ಟ್ರಂಪನ್ನು ಅತಿಯಾಗಿ ನಂಬಿದ ನರೇಂದ್ರ modiಗೆ ಟ್ರಂಪ್ ಮೊದಲ ಬಾರಿ ಏಟು ಕೊಟ್ಟದ್ದು ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ. ಈ ಯುದ್ಧವನ್ನು ನಾನೇ ನಿಲ್ಲಿಸಿದ್ದೇನೆ ಎಂದು ಅವರು ಹೇಳಿದರು. ನಿಲ್ಲಿಸದಿದ್ದರೆ ವ್ಯಾಪಾರ ಬಂದ್ ಮಾಡ್ತೇನೆ ಎಂದು ಬೆದರಿಸಿದೆ ಎಂದು ಕೂಡ ಕೊಚ್ಚಿಕೊಂಡರು. ಸುಮಾರು 25ಕ್ಕಿಂತಲೂ ಅಧಿಕ ಬಾರಿ ಅವರು ಇದೇ ಮಾತನ್ನು ಪುನರುಚ್ಚರಿಸಿ ಭಾರತವನ್ನು ಅವಮಾನಕ್ಕೆ ಒಳಪಡಿಸಿದರು. ಇದೀಗ ತೆರಿಗೆಯ ಮೇಲೆ ತೆರಿಗೆ ಹಾಕ್ತಾ ಇದ್ದಾರೆ. ಭಾರತವಂತೂ ಅಮೆರಿಕವನ್ನು ನೆಚ್ಚಿಕೊಳ್ಳದೆ ಬೇರೆ ದಾರಿಯೇ ಇಲ್ಲ ಎಂಬಂಥ ಸ್ಥಿತಿಗೆ ತಲುಪಿದೆ. ತನ್ನ ಅಕ್ಕಪಕ್ಕದಲ್ಲಿ ಯಾರೂ ತನಗೆ ಬೆಂಬಲಿಗರಿಲ್ಲ. ಪಕ್ಕದಲ್ಲಿರುವ ಪಾಕಿಸ್ತಾನ ಯುದ್ಧದ ಭಾಷೆಯಲ್ಲಿ ಮಾತಾಡ್ತಾ ಇದೆ. ಅದರ ಹಿಂದೆ ಇರೋದು ಇದೇ ಟ್ರಂಪ್. ಟ್ರಂಪ್ರನ್ನು ಅತಿಯಾಗಿ ನಂಬಿದ ನರೇಂದ್ರ modi ಭಾರತವನ್ನು ಪಾಕಿಸ್ತಾನದ ಎದುರು ಕುಬ್ಜವಾಗುವಂತೆ ಮಾಡುತ್ತಿರುವ ಹಾಗಿದೆ. ತನ್ನ ಮಾತಿಗೆ ಬಗ್ಗದಿದ್ರೆ ಪಾಕಿಸ್ತಾನದ ಮೂಲಕ ಬಗ್ಗಿಸುವೆ ಎಂಬ ಹಠಕ್ಕೆ ಟ್ರಂಪ್ ಇಳಿದಿದ್ದಾರೆ. ಪಕ್ಕದ ರಾಷ್ಟ್ರಗಳೆಲ್ಲ ಚಂದ ನೋಡ್ತಾ ಕೂತಿವೆ. ಭಾರತದ ವಿದೇಶಾಂಗ ನೀತಿ ಇಷ್ಟು ಕಳಪೆ ಮಟ್ಟಕ್ಕೆ ಬಂದುದು ಇದೇ ಮೊದಲು ಎಂದೇ ಹೇಳಬೇಕು. ಸ್ವಾತಂತ್ರ್ಯ ನಂತರ ಇದೇ ಮೊದಲ ಬಾರಿ ಭಾರತ ಅತ್ಯಂತ ಕಳಪೆ ವಿದೇಶಾಂಗ ನೀತಿಯನ್ನು ಅಳವಡಿಸಿಕೊಂಡಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಚೀನಾ ಮತ್ತು ಟರ್ಕಿ ಬಹಿರಂಗ ಬೆಂಬಲ ನೀಡಿತು. ಆದರೆ ಭಾರತದ ಬೆಂಬಲಕ್ಕೆ ಅಕ್ಕಪಕ್ಕದ ಒಂದೇ ಒಂದು ರಾಷ್ಟ್ರವೂ ಇರಲಿಲ್ಲ ಅನ್ನೋದೇ ಭಾರತದ ವಿದೇಶಾಂಗ ನೀತಿಯ ದಯನೀಯತೆಯನ್ನು ಹೇಳುತ್ತೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.